ತಾವು ಬೆಳೆಸಿದ ಹಾಸನ ಜಿಲ್ಲೆಯ ತಂದೆ ತಾಯಿಯಂದಿರು ನಮ್ಮ ಸಣ್ಣ ಪುಟ್ಟ ತಪ್ಪುಗಳನ್ನ ತಿದ್ದಿಕೊಳ್ಳಲು ಒಂದೇ ಒಂದು ಅವಕಾಶ ಮಾಡಿಕೊಡಬೇಕು ಎಂದು ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಕೈಮುಗಿದು ಮನವಿ ಮಾಡಿದರು. ನಗರದ ಜ್ಞಾನಾಕ್ಷಿ ಕಲ್ಯಾಣ ಮಂಟಪದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, 1989ರಲ್ಲಿ ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡರವರ ರಾಜಕೀಯ ಜೀವನವನ್ನ ಮುಗಿಸಲು ನಡೆದ ಸಂಚು ಈ ಬಾರಿ ಮತ್ತೆ ಮರುಕಳಿಸಬಾರದು. ಅವರನ್ನ ರಾಷ್ಟ್ರಮಟ್ಟಕ್ಕೆ ಬೆಳೆಸಿದ ರೀತಿಯಲ್ಲೇ ಈ ಬಾರಿ ಅವರ ವಂಶದ ಕುಡಿ ಪ್ರಜ್ವಲ್ ರೇವಣ್ಣ ಅವರನ್ನ ಕೈ ಹಿಡಿದು ಗೆಲುವಿನ ಸಹಕಾರ ನೀಡುವಂತೆ ಮನವಿ ಮಾಡಿದರು.
ಕೈ ಜೋಡಿಸಿ ಮನವಿ ಮಾಡ್ತೇನೆ. ಇವತ್ತು ಪ್ರಜ್ವಲ್ ರೇವಣ್ಣ ಅಲ್ಲ ಈ ಕ್ಷೇತ್ರದ ಅಭ್ಯರ್ಥಿ. ನೀವೇನಾದ್ರೂ ನನ್ನ ಬಗ್ಗೆ ಕಿಂಚಿತ್ತು ಈ ಜಿಲ್ಲೆಗೆ ನಾನು ಏನಾದ್ರೂ ಒಂದು ಸಣ್ಣ ಸೇವೆ ಮಾಡಿದ್ದೇನೆ ಅಂತಕ್ಕಂಥ ನಿಮ್ಮ ಹೃದಯದಲ್ಲಿ ಭಾವನೆ ಇದ್ರೆ ಕುಮಾರಸ್ವಾಮಿ ಅಭ್ಯರ್ಥಿ ಅಂತ ಹೇಳಿ ತೀರ್ಮಾನ ತಗೊಳ್ಳಿ. ಇವತ್ತು ಕುಮಾರಸ್ವಾಮಿಯಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ಕಾಣಿ, ಹಲವಾರು ಬದಲಾವಣೆ ಮಾಡ್ತೀವಿ. ಇವತ್ತು ನಾ ರೇವಣ್ಣನ ಮಗ ಅಲ್ಲ, ನನ್ನ ಮಗ ಇವ್ನು. ದಯವಿಟ್ಟು ದಯವಿಟ್ಟು ಇದು ಒಂದು ಬಾರಿ ಬಹಳ ಬದಲಾವಣೆ ತರ್ತೀನಿ, ಅವನಲ್ಲೂ ಬದಲಾವಣೆ ಆಗುತ್ತೆ. ನೇರವಾಗಿ ಹೇಳಲ್ಲ ನೀವು, ನನಗೆ ಗೊತ್ತಿದೆ, ನನಗೆ ನೇರವಾಗಿ ಹೇಳಲ್ಲ, ನಾವೆಲ್ಲಿ ತಪ್ಪು ತಿಳ್ಕೊತೀವೋ ಅಂತ. ಈ ಬಾರಿ ಅವನಿಗೆ ಆಶೀರ್ವಾದ ಮಾಡಿ ಎಲ್ಲಾ ರೀತಿಯ ಬದಲಾವಣೆಗಳನ್ನ ತಂದು ಕೊಡ್ತಕ್ಕಂಥದ್ದು ನಾನು ಜವಾಬ್ದಾರಿಯನ್ನು ತೆಗೆದುಕೊತೇನೆ. ನಿಮ್ಮೆಲ್ಲರ ಮುಂದೆ ನನ್ನ ನೋವಿನ ಕೆಲವು ಮಾತುಗಳನ್ನ, ನನ್ನ ಭಾವನೆಗಳನ್ನ ನಿಮ್ಮ ಮುಂದೆ ವ್ಯಕ್ತಪಡಿಸ್ಲಿಕ್ಕೆ ಈ ಸಭೆಯನ್ನೇನು ಕರೆದಿದ್ದೇನೆ. ದಯವಿಟ್ಟು ನಾವೇನಾದ್ರು ತಪ್ಪು ಮಾಡಿರ್ತಕ್ಕಂಥದ್ದನ್ನು, ಅಪ್ರಚಾರಗಳು ಇಲ್ಲ ಮಾಡಿದ್ದು ಮಾಡಿರ್ತಕ್ಕಂಥ ತಪ್ಪುಗಳಿಗೇನು ಒಂದು ಬಾರಿ ಕ್ಷಮಿಸಿ ತಿದ್ಕೊಳ್ತಕ್ಕಂಥ ಅವಕಾಶವನ್ನು ನೀವು ನೀಡಬೇಕು ಅಂತಕ್ಕಂಥ ಕೇಳಲಿಕ್ಕೆ ಇವತ್ತು ಬಂದು ನಿಂತಿದ್ದೇನೆ. ಕೈ ಜೋಡಿಸಿ ಮನವಿ ಮಾಡ್ತೇನೆ. ನಾವು ರಾಜ್ಯದ ಜನತೆಗಾಗಲಿ ಜಿಲ್ಲೆಯ ಜನತೆಗೆ ವೈಯಕ್ತಿಕವಾಗಿ ಯಾರಿಗೂ ಅನ್ಯಾಯ ಮಾಡಿಲ್ಲ. ಕೆಲವು ತಪ್ಪುಗಳಾಗಿದ್ದೇವೆ. ನಾನು ಸತ್ಯ ಹೇಳಲಿಕ್ಕೆ ಇಲ್ಲಿ ಬಂದು ನಿಂತಿದ್ದೇನೆ. ನಾನು ನಮ್ಮನ್ನು ಹೊಳ್ಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ ಇಲ್ಲಿ. ಕೆಲವು ತಪ್ಪುಗಳಾಗಿದೆ. ಇವತ್ತು ಈ ಕ್ಷೇತ್ರವನ್ನ ಜನತಾದಳದಿಂದ ಪಡಿಲೇಬೇಕು ಅಂತ ಹೇಳಿ ಎಲ್ಲಾ ರೀತಿಯ ಕುತಂತ್ರಗಳಿಗೆ ಈಗಾಗಲೇ ಚಾಲನೆ ಕೊಟ್ಕೊಂಡಿದ್ದಾರೆ. ನೀವು ಹೆಮ್ಮೆಯಿಂದ ಇಲ್ಲಿ ಕೂಗ್ತಾ ಇದ್ದೀರಿ, 2 ಲಕ್ಷ ಬಹುಮತದಲ್ಲಿ ಪ್ರಜ್ವಲ್ನ ಗೆಲ್ಲಿಸ್ತೀವಿ ಅಂತ ಹೇಳಿ. ದಯವಿಟ್ಟು ಆ ಪದ ಏನಿದೆ, ನೀವೇನ್ ಹೇಳ್ತಾ ಇದ್ದೀರಿ, ಆ ಶಕ್ತಿಯನ್ನ ಕೊಡಿ ಅನ್ನೋದಕ್ಕೋಸ್ಕರಲೇ ಇವತ್ತು ಪ್ರಾಥಮಿಕವಾಗಿ ಒಂದು ಸಭೆಗೆ ಇಲ್ಲಿ ಬಂದು ನಿಂತಿದ್ದೇನೆ.